ನಾವೆಲ್ಲರೂ ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಸಮೇತ ಎಲ್ಲ ಮಂತ್ರಿಗಳು ಶಾಸಕರು ಕಾರ್ಯಕರ್ತರು ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಸಿದ್ದರಾಮಯ್ಯನವರ ಜೊತೆಯಲ್ಲಿದ್ದೀವಿ ಅವರ ಕೈಯನ್ನು ಬಲಪಡಿಸ್ತೀವಿ ಅವರೇ ಮುಂದುವರಿತಾರೆ ಈ ಕೆಲಸವನ್ನು ಬಿಟ್ಟು ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಆಗಿದೆ ಅವರು ರಾಜ್ಯಕ್ಕೆ ಆಗಬೇಕಾದ ಅಭಿವೃದ್ಧಿ ಕೆಲಸಗಳಿಗೆ ಸಹಕರಿಸಿ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡೋದು ಬಹಳ ಒಳ್ಳೆಯದಾಗಿದೆ ಚಿಲ್ ಕಾಣುವುದಾದಂಥ ಇಂಥ ಕಯಾತವನ್ನು ಬಿಟ್ಟು ಅಭಿವೃದ್ಧಿಗೆ ಕೈ ಜೋಡಿಸಿದರೆ ಅಭಿವೃದ್ಧಿ ಆಗ್ತದೆ ಇತ್ತೀಚೆಗೆ ನಡೆದಂಥಲ್ಲಿ ಕೋಲಾರದಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ತಾನೇ ನಿಮ್ಮ ಮೊದಲೇ ಹೇಳಿದ್ದೀನಿ ಮತ್ತೆ ಮತ್ತೆ ಹೇಳೋದು ಸರಿಯಿಲ್ಲ ಒಂದೇ ಪಾರ್ಟಿಯಲ್ಲಿದ್ದೀವಿ ನಾವು ಆಕಸ್ಮಿತವಾಗಿ ಆಗಿತ್ತು ಅಂತ ಆಗಬಾರ್ದು ಆಗೋದನ್ನು ನಾನು ಖಂಡಿಸಿದ್ದೀನಿ ಮೊದಲು ಇದು ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಇದರಲ್ಲಿ ಸಾಮರಸ್ಯ ಶಾಂತಿ ಅನ್ನುವಂಥ ಪಕ್ಷ ಗಾಂಧೀಜಿಯವರ ಇದರಲ್ಲಿ ಶಾಂತಿ ತಾಳ್ಮೆಯಿಂದ ನಡ್ಕೊಂಡವರು ಗುಂಡಾಗಿರಿ ಕೆಲಸಕ್ಕೆ ಬರೋದಿಲ್ಲ ಯಾವತ್ತೂ ಕೂಡ ಇತ್ತು ಆಗ್ಬಾಲ ಪಕ್ಷದ ಅಧ್ಯಕ್ಷರಾದರೆ ತಾಯಿ ಸಮಾನ ಜಿಲ್ಲೆ ಅವರ ತಾಯಿ ರೂಪದಲ್ಲಿ ಕಾಂಗ್ರೆಸ್ ಪಕ್ಷದವರು ನೋಡಿದಾಗ ಆ ಪಕ್ಷ ಉದ್ಧಾರ ನೆಮ್ಮದಿ ಇದೆ ಬೇಕಾಗ್ತದೆ ನನ್ನಿಂದ ಹಿಡಿದು ಎಲ್ಲರೂ ಕಲ್ತ್ಕೊಬೇಕಾಗ್ತದೆ ಅವೆಲ್ಲರಿಗಿನ್ನ ಹಿರಿಯರು ಜವಾಬ್ದಾರಿ ಹಿರಿಯರು ಅಧ್ಯಕ್ಷರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅದನ್ನು ಕಾಪಾಡಿಕೊಂಡ್ರೆ ಮುಂದೆ ಕಾಂಗ್ರೆಸ್ ಒಳ್ಳೇದು ಅಲ್ಲ ಸರ್ ಕೋಲಾರ ಶಾಸಕರು ಹೇಳ್ತಾರೆ ಇದು ನಿಲ್ಲೋದಿಲ್ಲ ಮುಂದುವರಿಯುತ್ತೆ ಅಂತ ಹೇಳಿ ಅವ್ರು ಯಾರು ಏನಂತ ಹೇಳಿ ನಾನು ಹೇಳೋದು ಇತಿವಚನೆ ಹೇಳಿದ್ದೀನಿ ಅದಕ್ಕೆ ಬೇರೆಯವರು ಹೇಳಿದ್ದಕ್ಕೆ ನಾನು ಕೂಡ ಹೇಳೋಕ್ಕಾಗಲ್ಲ ನಾವು ನಡಿಬೇಕಾಗಿರೋ ದಾರಿ ಹೇಳಿದ್ದೀನಿ ಅಲ್ಲ ಜಿಲ್ಲಾಧ್ಯಕ್ಷರ ಮೇಲೆ ಈ ತರ ಆದ್ರೆ ಹೆಂಗ್ ಸರ್ ಬೇರೆ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಹೋಗಿ ಬರ್ತಾರೆ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಹೋಗಿ ಬರ್ತಾರೆ